ಎಲ್ಲರಿಗೂ Kamala creation YouTube ಚಾನಲ್ಗೆ ಸ್ವಾಗತ. ಈಗ ನಾನೊಂದು ವಿಡಿಯೋ ಜೊತೆಗೆ ಬಂದಿದ್ದೀನಿ. ಏನು ವಿಡಿಯೋ ಅಂದ್ಕೊಂಡ್ರೆ, ನಾನು ಕಡಲೆಕಾಯಿ ಬೀಜ ಖಾರ ಕಲಸಿ ಹುರಿತಾ ಇದ್ದೀನಿ. ಬನ್ನಿ ನೋ ತೋರಿಸ್ಕೊಡ್ತೀನಿ ಹೆಂಗೆ ಹುರಿಬೇಕು ಹೆಂಗೆ ಅಂತ ತೋರಿಸ್ಕೊಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿವೆ ಅಂತ ಬನ್ನಿ ನೋಡ್ಕೊಂಬರೋಣ. ಸ್ನೇಹಿತರೆ, ನಾನಿವತ್ತು ಕಡಲೆಕಾಯಿ ಬೀಜ ಖಾರ ಕಲಸಿ ಹುರಿಯೋಕ್ಕೆ ಬಂದಿದ್ದೀನಿ. ಈಗ ನಾನು ಸ್ಟವ್ ಹಚ್ತಾ ಇಲ್ಲ, ಮತ್ತು ಏರ್ ಫ್ರೈಯರಲ್ಲಿ ಹುರ್ಕೊತಾ ಇದ್ದೀನಿ. ನೋಡಿ, ಏರ್ ಫ್ರೈಯರ್ ಆನ್ ಮಾಡಿದ್ದೀನಿ ಹೀಟ್ ಆಗಲಿ ಅಂತ. ಈಗ ಆರ್ ಫ್ರೈ ಏರ್ ಫ್ರೈಯರ್ಗೆ ಹಾಕಿ ಹೀಟ್ ಆದಮೇಲೆ ಏರ್ ಫ್ರೈಯರಲ್ಲಿ ಹುರ್ಕೊ ಹುರ್ಕೊಳ್ಳೋಣ, ಒಂದೇ ಸಮ ಬರ್ತವೆ. ನೋಡಿ, ಹದಿನೈದು ನಿಮಿಷಕ್ಕೆ ನಿಲ್ಲಿಸ್ಕೊಂಡಿದ್ದೀನಿ. ಟೆಂಪ್ರೇಚರು ಇನ್ನೂರಕ್ಕೆ ನಿಲ್ಲಿಸ್ಕೊಂಡಿದ್ದೀನಿ. ನೋಡಿ, ಈಗ ಹೀಟಾಗಿರುತ್ತೆ, ತಗೊಳ್ಳೋಣ. ತಗೊಂಡು ನೋಡಿ ಈ ಥರ ಇದ್ರೊಳಗೆ ಹಾಕೋಣ. ಒಂದು ಬಟ್ಲು ತಗೊಂಡಿದ್ದೀನಿ. ಒಂದು ಬಟ್ಲೆಲ್ಲನೂ ಒಂದೇ ಸಲ ಹಾಕಲ್ಲ, ಅರ್ಧ ಅರ್ಧ ಹಾಕೊಳ್ಳೋಣ ಎರಡು ಸಲ. ಹಿಂಗೆ ಹಿಂಗೆ ನೋಡಿ, ಹಿಂಗೆ ಮಡಗ್ಬಿಟ್ಟು ಆನ್ ಮಾಡೋಣ. ನೋಡಿ, ಈಗ ಮತ್ತೆ ಆಯ್ತಾ ಅದೇ. ನೋಡಿ ಸ್ನೇಹಿತರೆ, ಹದಿನೈದು ನಿಮಿಷಕ್ಕೆ ನಿಲ್ಲಿಸಿದ್ದೆ, ಹತ್ತು ನಿಮಿಷ ಆಗಿದೆ, ಇನ್ನು ಐದು ನಿಮಿಷ ಇದೆ. ಇಲ್ಲಿ ನೋಡಿ, ಹಿಂಗೆ ಎಳೆದು ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬೆಂದವು, ಕಲರ್ ಎಷ್ಟು ಚೆಂದಾಗವ ನೋಡಿ. ಹಿಂಗೆ ಒಂದೇ ಸಮ ಬೆಂದಿರ್ತವೆ. ಇಲ್ಲಿ ನೋಡಿ, ಬಾಯಿ ಬಿಡೋಂಗೆಲ್ಲ ಬೆಂದವೆ. ಇನ್ನೊಂದು ನಿಮಿಷ ಆದಮೇಲೆ ತೆಗ್ದು ತೆಕ್ಕೊಂಬಿಡೋಣ. ನೋಡಿ, ಈಗ ಹದಿನಾಲ್ಕು ನಿಮಿಷ ಆಯಿತು, ಅಲ್ಲ ಹನ್ನೊಂದು ನಿಮಿಷ, ಇನ್ನು ನಾಲ್ಕು ನಿಮಿಷದೇ ತೆಗೆಸುರ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಾಗವೆ ಅಂತ. ಈಗ ಇನ್ನೊಂದು ಅರ್ಧ ಬಟ್ಲೆ ಎಲ್ಲ ಹಾಕ್ಬಿಡೋಣ. ನೋಡಿ, ಅವಕ್ಕೂ ಇವಕ್ಕೂ ಕಲರ್ ಹೆಂಗೆ ಕಾಣಿಸ್ತಾವೆ ನೋಡಿ, ಎಷ್ಟು ಚೆನ್ನಾಗಾಗಿವೆ ಇವು, ಬಾಯಿ ಬಿಟ್ಟವೆ. ಇವು ಈಗ ಇವು ಇಟ್ಟು ಬಿಡೋಣ, ಅವು ಆಗಲಿ. ನೋಡಿ ಸ್ನೇಹಿತರೆ, ಅದು ಇನ್ನೊಂದು ಸಲ ಆಗೋ ತನಕ ಈಗ ಎಲ್ಲ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಒಂದು ಅರ್ಧ ಸ್ಪೂನು ಖಾರದ ಪುಡಿ ಹಾಕೋತಾ ಇದ್ದೀನಿ, ಅಚ್ಚ ಖಾರದ ಪುಡಿ. ನೋಡಿ, ಒಂದು ಅರ್ಧ ಸ್ಪೂನು ಉಪ್ಪು ಹಾಕೋತಾ ಇದ್ದೀನಿ. ನೋಡಿ, ಒಂದು ಅರ್ಧ ಸ್ಪೂನು ಮಾವಿನಕಾಯಿ ಪುಡಿ, ಆಮ್ಚರ್ ಪುಡಿ ಅಂತಾರಲ್ಲ ಅದು ಹಾಕೋತಾ ಇದ್ದೀನಿ, ಆಮ್ಚರ್ ಪುಡಿ. ನೋಡಿ, ಒಂದು ಕಾಲು ಸ್ಪೂನು ಸ್ಪೂನು ಸಕ್ಕರೆ ಹಾಕೋತಾ ಇದ್ದೀನಿ. ನೋಡಿ, ಒಂದು ಕಾಲು ಸ್ಪೂನ್ ಹಾಕ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪ ಹಿಂಗೆ ಹಾಕೋತೀನಿ. ನೋಡಿ, ಒಂದು ಕಾಲು ಸ್ಪೂನಷ್ಟು ಒಂದು ಚುಟ್ಕಿ ಹಿಂಗೆ ಹಾಕೊಂಡಿದ್ದೀನಿ. ನೋಡಿ, ಒಂದು ಚುಟ್ಕಿ ಹಾಕ್ಕೊಂಡಿದ್ದೀನಿ, ಕಾಲು ಸ್ಪೂನ್ ಹಾಕ್ಕೊಂಡಿಲ್ಲ, ಒಂದು ಚುಟ್ಕಿ ಹಾಕ್ಕೊಂಡಿದ್ದೀನಿ. ನೀರು ಹಾಕೊಂಡು ಕಲ್ಸ್ಕೊಂಡು ನೋಡಿ, ಒಂದು ಚುಟ್ಕಿ ಅರಿಶಿನದ ಪುಡಿ ಹಾಕೋತಾ ಇದ್ದೀನಿ. ನೋಡಿ, ಒಂಚೂರು ನೀರು ಹಾಕ್ಕೊಂಡು ಕಲಸೋಣ. ಈಗ ಒಂಚೂರು ಹಾಕೊಳ್ಳೋಣ.
ನೋಡಿ ಸ್ನೇಹಿತರೆ, ಈ ಥರ ದೋಸೆ ಇಟ್ಟಂಗೆ ಕಲ್ಸ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ತುಂಬ ತೆಳ್ಳಗೂ ಬೇಡ, ತುಂಬ ಗಟ್ಟಿಗೂ ಬೇಡ, ಈ ಥರ ಇರಬೇಕು. ಈಗ ಹಾಕಿ ಕಲಸೋಣ. ಈಗ ನೋಡಿ, ಹುರಿದಿರೋ ಕಾಳು ಮೇಲೆ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡೋಣ. ಈ ಥರ ಹಿಂಗೆ ಹಾಕ್ಬಿಟ್ಟು ಹಿಂಗೆ ಮಿಕ್ಸ್ ಮಾಡೋಣ ಎಲ್ಲ ಕಡೆ ಆಗಂಗೆ. ನೋಡಿ ಸ್ನೇಹಿತರೆ, ಎಲ್ಲ ಕಲಸಿ ರೆಡಿ ಮಾಡೀನಿ. ಈಗ ಈಗ ಮತ್ತೆ ಅದೇ ಏರ್ ಫ್ರೈಯರ್ಗೆ ಹಾಕಿ ಬಿಸಿಗಿಡೋಣ. ನೋಡಿ, ಇದು ಕೆಟ್ಟೋಗ್ಬಿಟ್ಟು ಎಲ್ಲ ಒಟ್ಟಿಗೆ ಹಾಕಿದ್ದೀನಿ. ಈಗ ನೋಡಿ, ಅದರೊಳಗೆ ಹಾಕೋಣ. ಈಗ ನಾಲ್ಕು ನಿಮಿಷ ಇದೆ ಇನ್ನು, ಸಾಕು, ಅದರಲ್ಲೇ ಬಿಸಿಯಾಗುತ್ತೆ. ನೋಡಿ ಸ್ನೇಹಿತರೆ, ಇದು ಚೆನ್ನಾಗಾಗವೆ. ತೆಗ್ದಿದ್ದೀನಿ ನೋಡಿ, ಎಷ್ಟು ಡ್ರೈ ಆಗಿ ಹೆಂಗೆ ಸೌಂಡ್ ಹೆಂಗೆ ಬರ್ತಾಯಿವೆ ನೋಡಿ. ನೋಡಿ, ಚೆನ್ನಾಗಿ ಖಾರ ಉಪ್ಪು ಹಿಡ್ದವೆ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾವೆ ಅಂತ. ಸುರ್ಕೊಳ್ಳೋಣ ಈಗ ಪಾತ್ರೆಗೆ. ನೋಡಿ ಸ್ನೇಹಿತರೆ, ಕಡಲೆಕಾಯಿ ಬೀಜ ಹುರಿದು ರೆಡಿ ಆಯಿತು. ಸರ್ವ್ ಮಾಡ್ತೀನಿ ಈಗ. ನೋಡಿ, ತಣ್ಣಗಾಗಿದೆ. ಖಾರ ಕಲಸಿದ್ನಲ್ಲ, ನೋಡಿ ಎಷ್ಟು ಚೆನ್ನಾಗಿ ಬಂದಿವೆ ಅಂತ. ನೋಡಿ, ಈ ಥರ ಖಾರ ಬಿಟ್ಕೊಳ್ಳೋಂಗೆ ಹುರಿಬೇಕು. ಜಾಸ್ತಿ ಹಾಕಿದರೂ ಎಲ್ಲ ಬಿದ್ದೋಗುತ್ತದು. ನೋಡಿ, ಈಗ ಸರ್ವ್ ಮಾಡಿದ್ದೀನಿ, ಎಷ್ಟು ಚೆನ್ನಾಗವೆ ಅಂತ ಇಲ್ಲಿ ನೋಡಿ. ಸೌಂಡ್ ನೋಡಿ ಎಷ್ಟು ಚೆನ್ನಾಗಿ ಬರ್ತವೆ ಅಂತ ಇಲ್ಲಿ ನೋಡಿ. ಹ್ಞೂ ಎಷ್ಟು ಚೆನ್ನಾಗಿ ಗರ್ಗರಿ ಆಗವೆ. ತಿನ್ನೋಕ್ಕೂ ಒಂಥರ ಉಪ್ಪು ಉಪ್ಪು ಹುಳ್ಳುಳ್ಳಿ ಖಾರ ಖಾರ ಸ್ವೀಟ್ ಸ್ವೀಟು ಈ ಥರ ಕಟ್ಟ ಮಿಟ್ಟ ತಿನ್ನಂಗಾಯ್ತಾವೆ. ಮಕ್ಳಿಗೂ ಇಷ್ಟ ಇದು. ಮಾಡಿಕೊಡಿ ಮನೆ, ನೀವು ನೋಡ್ಕೊಂಡ್ರಿ ಅಲ್ವಾ, ಮನೇಲಿ ಮಾಡಿಕೊಡಿ. ಹೊರಗಡೆ ಆ ಲೇಸು, ಆ ಕುರ್ಕುರೆ ಅವೆಲ್ಲ ತಿಂತವೆ, ಅವೆಲ್ಲ ಮಕ್ಳಿಗೆ ಆರೋಗ್ಯಕ್ಕೆ ಒಳ್ಳೇದಲ್ಲ. ಮನೇಲಿ ಹಿಂಗೆ ನಾವು ಏನು ಬೇಕಾದ್ರೂ ಹಿಂಗೆ ಮಾಡ್ಕೊಡ್ಬೋದಲ್ವಾ, ನೋಡಿದ್ರಿ ಅಲ್ವಾ, ಮಾಡಿಕೊಡಿ, ಮಕ್ಳಿಗೆಲ್ಲ ಇಷ್ಟ ಆಯ್ತದೆ. ತಿಂತಾವೆ ಮಕ್ಕಳೆಲ್ಲವ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ. ಇದು ತಿಂಗ್ಳಾನ್ಗಟ್ಲೆ ಬೇಕಾದ್ರೆ ಬಾಕ್ಸ್ಗೆ ಹಾಕಿಟ್ಕೊಂಡು ತಿನ್ಬೋದು. ಗರಿ ಇಷ್ಟೇ ಗರ್ಗರಿಯಾಗಿರ್ತವೆ, ಮೆತ್ತಗೆ ಅಂತೂ ಆಗಲ್ಲ, ಅಷ್ಟು ಚೆನ್ನಾಗವೆ. ನೋಡಿದ್ರಿ ಅಲ್ವಾ? ಹೊಸಬ್ರು ನೋಡ್ತಾಯಿದ್ರೆ ನಾನು ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ನೋಡಿ. ಹಳಬರಿಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಇಷ್ಟೊತ್ತು ಗಂಟೆ ನನ್ನ ವಿಡಿಯೋ ನೋಡಿದ್ದಕ್ಕೆ thank you. ನಾನು ನೆಕ್ಸ್ಟ್ ಇನ್ನೊಂದು ಸೂಪರ್ ವಿಡಿಯೋ ತೊಗೊಂಬರ್ತೀನಿ. Thank you. ಅಲ್ಲಿ ಗಂಟ ಸೂಪರಾಗಿವೆ ನೋಡಿ ಕಡಲೆಕಾಳಂತೀವಿ, ನೆಲಗಡಲೆ ಬೀಜ ತುಂಬ ಚೆನ್ನಾಗಿ ಬಂದಿವೆ ನೋಡಿ. ಕಲ್ಲರ್ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಬಂದವೆ ಅಂತ.